ಕಾಂಗ್ರೆಸ್ ಸರ್ಕಾರ ಯಾವುದೇ ಪೂರ್ವ ಯೋಜನೆಗಳಿಲ್ಲದೆ ರಾಜ್ಯದಲ್ಲಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡುವ ಮೂಲಕ ಅಧಿಕಾರಕ್ಕೆ ಬಂದಿದೆ ಎಂದು ವಿಧಾನ ಪರಿಷತ್ ಉಪಸಭಾಪತಿ ಎಂಕೆ ಪ್ರಾಣೇಶ್ ಆರೋಪ ಮಾಡಿದರು. ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಉಪಸಭಾಪತಿ ಎಂಕೆ ಪ್ರಾಣೇಶ್, ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿರುವ ಕಾಂಗ್ರೆಸ್ ಸರ್ಕಾರ ಜನರಿಗೆ ಮೋಸ ಮಾಡುತ್ತಿದೆ, ಯಾವುದೇ ಮಾರ್ಗಗಳನ್ನು ತೆಗೆದುಕೊಳ್ಳದೆ ಅಧಿಕಾರದ ಆಸೆಗಾಗಿ ಬಿಟ್ಟಿ ಭಾಗ್ಯಗಳನ್ನು ನೀಡುತ್ತಿದೆ ಎಂದು ಟೀಕಿಸಿದರು.
ಹಣವನ್ನು GST ಕಾನೂನಾತ್ಮಕವಾಗಿ ಏನು ಹಣ ಬರಬೇಕು, ಆ ಹಣವನ್ನ ಇವತ್ತು ಕೂಡ ಕೇಂದ್ರ ರಾಜ್ಯಕ್ಕೆ ಕೊಟ್ಟಿದೆ, ಕೊಡ್ತಾ ಇದೆ. ನೀವ್ಯಾಕೆ ಬರೀ ಬಾಯಲ್ಲಿ ವೇದಿಕೆ ಮೇಲೆ ಭಾಷಣವನ್ನ ಮಾಡ್ತೀರಿ? ಕೊಡಿ, ವಿತ್ ರೆಕಾರ್ಡ್ ಕೊಡಿ. ಬರೀ ವೇದಿಕೆಯ ಮೇಲೆ ನಮಗಲ್ಲ ಅನ್ಯಾಯ ಆಯಿತು, ಇಲ್ಲ ಅನ್ಯಾಯ ಆಯಿತು ಅಂತ ಒಂದು ದೂಷಣೆ ಮಾಡೋದು ಬಿಟ್ರೆ, ಈಗ ನೀವು ಕೊಟ್ಟಿರುವ ಗ್ಯಾರಂಟಿಗಳನ್ನು ನೀವು ಯಾವ ರೀತಿ ಮಾಡ್ತೀರಿ ಅನ್ನೋದನ್ನ ಹೇಳಿ. ಯಾರಿಗೂ ಕೂಡ ಒಂದು ಉದಾಹರಣೆಗೆ ಎಲ್ಲ ಯಾರು ಡಿಗ್ರಿ ಮಾಡಿದ್ದಾರೆ, ಆ ಡಿಗ್ರಿ ಮಾಡಿದವ್ರಿಗೆ ನೀವು ಚುನಾವಣೆಯ ಸಂದರ್ಭದಲ್ಲಿ ಏನ್ ಹೇಳಿದ್ರಿ? ಎಲ್ರಿಗೂ ಕೊಡ್ತೀವಿ ಅಂದ್ರೆ ಮೊನ್ನೆ ಏನ್ ಹೇಳಿದ್ರಿ? ಇತ್ತೀಚೆಗೆ ಯಾರು ಡಿಗ್ರಿಯನ್ನ ಮಾಡಿ ನಿರುದ್ಯೋಗ ಇದೆ 6 ತಿಂಗಳೊಳಗೆ ಅವ್ರಿಗೆ ಮಾತ್ರ ಕೊಡ್ತೀವಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದೀವಿ. ಮಹಿಳೆಯರಿಗೆ 2,000 ರೂಪಾಯಿಯನ್ನ ಕೊಡ್ತೀವಿ ಅಂತ. ಇದರಲ್ಲಿ ಯಾವ ರೀತಿಯ ಚುನಾವಣೆಯ ನಾಟಕವನ್ನ ಆಡಿದ್ದೀರಿ? ಏನೂ ಪ್ಲಾನ್ಗಳಿಲ್ಲದೆ, ನಿಮ್ಮ ಹತ್ರ ಹಣ ಇಲ್ಲದೆ, ಒಂದು ಗಾದೆ ಇದೆ, ಏನು? ಕಲ್ಲನ್ನ ಇಟ್ಕೊಂಡು ಒಂದು ತುಂಬಿದ ಮಾವಿನ ಮರಕ್ಕೆ ಎಸೆಯುವಂಥದ್ದು, ಹೋದ್ರೆ ಕಲ್ಲು, ಬಿದ್ರೆ ಮಾವಿನಕಾಯಿ. ನಿಮ್ಮ ಅದೃಷ್ಟಕ್ಕೆ ಆ ಮಾವಿನಕಾಯಿ ಬಿದ್ದಿದೆ, ಅಧಿಕಾರವನ್ನು ಇವತ್ತು ಹಿಡಿದಿದ್ದೀರಿ. ಆದ್ರೆ ಇವತ್ತಿನ ಪರಿಸ್ಥಿತಿ, ಅಧಿಕಾರ ಸಿಕ್ಕಿದೆ, ಸರ್ಕಾರವನ್ನು ನಡೆಸುವಂತ ಪರಿಸ್ಥಿತಿಯಲ್ಲಿ ಇಲ್ಲ, ಆರ್ಥಿಕತೆಯಲ್ಲಿ ಝೀರೋ, ಬರ ಬಂದಿದೆ. ಬರ ಬರುವಂತ ಸಂದರ್ಭದಲ್ಲಿ ಇವತ್ತು ನಿಮ್ಮ ಪರಿಸ್ಥಿತಿ ಅಧೋಗತಿಗೆ ಹೋಗಿದೆ. ಯಾವ್ದ್ಯಾವ್ದೋ ನೆಪದಲ್ಲಿ ಇವತ್ತು ವಿದ್ಯುತ್ನ ನೀವು ನಿಲುಗಡೆ ಮಾಡ್ತಾ ಇದ್ದೀರಿ. ವಿದ್ಯುತ್ ನಿಲುಗಡೆಗೆ ಕಾರಣಗಳನ್ನು ಕೊಡ್ತಾ ಇರುವುದೇನು? ನಮಗೆ ಲೈನ್ ರಿಪೇರಿ ಮಾಡ್ತಾ ಇದ್ದೀವಿ, ಇವತ್ತು ಇಡೀ ಕರೆಂಟ್ ನಿಮ್ಗೆ ಕೊಡ್ಲಿಕ್ಕೆ ಆಗೋದಿಲ್ಲ, ಇಲ್ಲ ನಾಳೆ 4 ಗಂಟೆ ಕರೆಂಟ್ ಇಲ್ಲ. ಏನೇ ಪರಿಸ್ಥಿತಿಯಲ್ಲಿದ್ದೀರಿ? ಸತ್ಯ ಹೇಳಿ ಜನರಿಗೆ, ಜನರಿಗೆ ಸತ್ಯವನ್ನ ಹೇಳಿ, ಸತ್ಯವನ್ನ ಹೇಳ್ಕೊಂಡು ನೀವು ಕೆಲಸವನ್ನ ಮಾಡಿ. ಕೇವಲ ನರೇಂದ್ರ ಮೋದಿಯವರನ್ನ, ಕೇಂದ್ರ ಸರ್ಕಾರವನ್ನ ದೂಷಣೆ ಮಾಡುವಂತ ಕೆಲಸಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ.
ಅಲ್ಲದೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಮೋದಿಯವರನ್ನ ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ, ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಮೋದಿಯ ಮೇಲೆ ಸುಳ್ಳಿನ ಮೇಲೆ ಸುಳ್ಳು ಹೇಳುತ್ತಾ ಬರುತ್ತಿದ್ದಾರೆ ಎಂದು ಆರೋಪ ಮಾಡಿದ್ರು. ಇನ್ನು ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಶಾಸಕರಾದ ಪ್ರತಾಪ್ ಸಿಂಗ್ ನಾಯಕ್, ಭಾರತಿ ಶೆಟ್ಟಿ, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ದೇವರಾಜ ಶೆಟ್ಟಿ, ಮಾಧ್ಯಮ ವಕ್ತಾರರಾದ ಹಿರೇಮಗಳೂರು ಪುಟ್ಟಸ್ವಾಮಿ ಹಾಜರಿದ್ದರು.
Suddi 18 ಸದಾ ನಿಮ್ಮೊಂದಿಗೆ.